ನವಿನ ವಿಷಯ ದುಃಖದ ವಿಷಯ ಏನಪ್ಪಾ ಅಂತಂದ್ರೆ ಗುಲ್ಬರ್ಗ ಒಂದು ರೀತಿ ಸಾಗಾಟದ ಕೇಂದ್ರ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಕಲಬುರ್ಗಿ ಜನತೆಗೆ ಭಾಳ ಬೇಜಾರದ ಸಂಗತಿ ಭಾಳ ನೋವಿನ ಸಂಗತಿ ಇಲ್ಲಿನ ಯುವಕರು ಸಾವಿರಾರು ಜನ ಯುವಕರು ಡ್ರಗ್ನ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ ಇದಕ್ಕೆ ಕಾರಣ ಯಾರಪ್ಪ ಅಂತೇಳಿದರೆ ಈ ಸರ್ಕಾರ ಈ ಸಚಿವರು ಇವರೆಲ್ಲರ ಕಾರಣದಿಂದ ಗುಲ್ಬರ್ಗ ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ದು ಡ್ರಗ್ಸ್ ಸಾಗಾಟದ ಕೇಂದ್ರ ಆಗ್ತಾ ಇದೆ ಇನ್ನೂ ಭಾಳ ನೋವಿನ ಸಂಗತಿ ಏನಪ್ಪಾ ಅಂತೇಳಿದ್ರೆ ಅವ್ರ ಶಿಷ್ಯಂದ್ರೆ ಜಿಲ್ಲಾ ಸಚಿವರ ಶಿಷ್ಯಂದ್ರೇನೆ ಈ ಡ್ರಗ್ ಸಾಗಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು ಪರಿಣಾಮವಾಗಿ ಅದೆಷ್ಟು ದಿನಗಳಿಂದ ಈ ರೀತಿ ಸಾಗಾಟವನ್ನ ಮಾಡ್ತಾ ಇದ್ರೋ ತನಿಖೆಯಿಂದ ಹೊರಗಡೆ ಬರಬೇಕು ಇವ್ರ ಪರಿಣಾಮವಾಗಿ ಕರ್ನಾಟಕ ರಾಜ್ಯದ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಆಗ್ತಾ ಇರಲಿಲ್ಲ ಅಂದ್ರೆ ತಮ್ಮ ಶಿಷ್ಯಂದ್ರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತಮ್ಮ ಕಾರ್ಯಕರ್ತರನ್ನ ಹೆಂಗ ಅರೆಸ್ಟ್ ಮಾಡಕ್ಕೆ ಬಿಡ್ತಾರೆ ಅವರ ರಕ್ಷಣೆಯನ್ನ ಕೊಟ್ಟಿದ್ರು ಹಾಗಾಗಿ ಅಕಸ್ಮಾತ್ ಅವ್ರನ್ನ ಅರೆಸ್ಟ್ ಆಗಿಲ್ಲ ಅಂತೇಳಿದ್ರೆ ಇಲ್ಲಿನ ಸಚಿವರೇ ಕಾರಣ ಅದಕ್ಕೆ ಆದ್ದರಿಂದ ಡ್ರಗ್ಸ್ ಆಗಾಟ ಕರ್ನಾಟಕ ರಾಜ್ಯ ಸರ್ಕಾರದ ರಕ್ಷಣೆಯಲ್ಲೇ ನಡೀತಾ ಇತ್ತೇನೋ ಅಂತ ಅನ್ನಿಸ್ತಾ ಇದೆ ನಮಗೆ ಇದ್ರ ಬಗ್ಗೆ ತನಿಖೆ ಆಗಬೇಕು ಕಣ್ಣು ಕಣ್ಮುಟ್ಕೊಂಡು ಕುಟ್ಕೊಂಡಿದಾರ ಯಾಕೆ ಲಿಂಗರಾಜ್ ಅಣ್ಣಿ ಅವ್ರನ್ನ ಅರೆಸ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ ಕಣ್ಣಿ ಕಣ್ಣಿ ಲಿಂಗರಾಜ್ ಕಣ್ಣಿ ಲಿಂಗರಾಜ್ ಕಣ್ಣಿನ ಲಿಂಗರಾಜ್ ಕಣ್ಣುನಾ ಪೊಲೀಸರಿಗೆ ಕಣ್ಣಿರಲಿಲ್ವಾ ಮಂತ್ರಿಗಳಿಗೆ ಕಿವಿ ಇರಲಿಲ್ವಾ ಬುದ್ಧಿ ಇರ್ಲಿಲ್ವಾ ಎಲ್ಲ ಆಗ್ಬಿಟ್ಟಿದ್ಯಾ ಏನೇನು ಎಲ್ಲ ದಂಧೆಗಳು ರಾಜ್ಯದಲ್ಲಿ ಇದ್ದಾವೆ ಅವೆಲ್ಲ ದಂಧೆಗಳು ಕರ್ನಾಟಕ ರಾಜ್ಯ ಕಲ್ಯಾಣ ಕರ್ನಾಟಕದಲ್ಲಿ ನಡೀತಾ ಇದ್ದಾವೆ ಯಾಕೆ ಅಂದ್ರೆ ಅವರಿಗೆ ರಕ್ಷಣೆ ಇದೆ ಮರಳ ದಂಧೆ ನಡೀತಾ ಇದೆ ಭ್ರಷ್ಟಾಚಾರ ನಡೀತಾ ಇದೆ ಡ್ರಗ್ಸ್ ದಂಧೆ ನಡೀತಾ ಇದೆ ರ ರಾಬರಿ ಆಗ್ತಾ ಇದೆ ಗೋಲ್ಡ್ ಕದ್ಕೊಂಡು ಹೋಗ್ತಾ ಇದ್ದಾರೆ ಪಿಸ್ತೂಲನ್ನು ತೋರಿಸಿ ಎದುರಿಸಿ ಹೋಗ್ತಾ ಇದ್ದಾರೆ ಏನು ನಡೀತಾ ಇದೆ ಹಾಗಾಗಿ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಒಂದು ಅರಾಜಕತೆಯ ಕೇಂದ್ರ ಆಗ್ಬಿಟ್ಟಿದೆ ಲೈಕ್ ಪಾಕಿಸ್ತಾನ್ ಹೇಗೆ ಪಾಕಿಸ್ತಾನದಲ್ಲಿ ಅರಾಜಕತೆ ನಡೀತಾ ಇದೆ ಹಂಗೆ ಕರ್ನಾಟಕ ರಾಜ್ಯದಲ್ಲಿ ಅರಾಜಕತೆ ಇದೆ ಸುಮ್ಮನೆ ಭಾಷಣ ಬೌದ್ಧಿಕ್ ಹಂಗಾಗಬೇಕು ಹಿಂಗಾಗಬೇಕು ಅಂತ ಹೇಳೋದು ರೈತರು ಸಾಯ್ತಾ ಇದ್ದಾರೆ ಹಾಗಾಗಿ ನೈತಿಕ ಹೊಣೆ ಹೊತ್ತು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತ ಆಗ್ರಹಪಡಿಸ್ದೆ ಇವೆಲ್ಲವೂ ನಡೀತಾ ಇದೆ ಏನು ಇದ್ದೀರಿ ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತೇನೆ ನೀವೇನೆಲ್ಲ ಪ್ರಪಂಚದಲ್ಲಿ ಆ ರೀ ಆ ರಾಷ್ಟ್ರ ಒಳ್ಳೇದಿದೆ ಈ ರಾಷ್ಟ್ರ ಒಳ್ಳೇದಿದೆ ಆಯ್ತು ನಿಮ್ಮ ಜಿಲ್ಲೆ ಏನಾಗಿದೆ ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಆಗ್ರಹಪಡಿಸ್ತೀನಿ ಪಡಿಸ್ತೀನಿ ಬೇರೆಯವರು ಯಾರು ಇಲ್ಲ ಈ ಜಿಲ್ಲೆಯ ಶಾಸಕರೇ ಹೇಳ್ತಾ ಇದ್ದಾರೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ ಭಾಳ ಹೆಮ್ಮೆ ಅನಿಸುತ್ತೆ ಪಾಪ ಧೈರ್ಯ ಮಾಡಿ ಶಾಸಕರು ಮಾತಾಡ್ತಾ ಇದ್ದಾರೆ ಖುಷಿ ಅನಿಸುತ್ತೆ ಮನೆ ಮನೆ ತೆಗೆದುಕೊಳ್ಳಕ್ಕೆ ಲಂಚ ಕೊಡಬೇಕಾಗಿದೆ ಮನೆ ತೆಗೆದುಕೊಳ್ ಮನೆ ತೆಗೆದುಕೊಳ್ಬೇಕು ಅಂತಂದ್ರೆ ಲಂಚ ಕೊಡಬೇಕಾಗಿದೆ ಸಿದ್ದರಾಮಯ್ಯ ಏನು ಏನ್ ಮಾಡಿದ್ರು ಯಾರೋ ಕೆಂಪಯ್ಯ ಅನ್ನೋ ಅಂಥವ್ರು ಒಬ್ಬರು ಕಾಂಟ್ರಾಕ್ಟ್ರು ಕೇಂದ್ರ ಸರ್ಕಾರಕ್ಕೆ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದಕ್ಕೋಸ್ಕರ ಮುಖ್ಯಮಂತ್ರಿಗೆ ರಾಜೀನಾಮೆಯನ್ನು ಕೊಟ್ಟರು ನಿಮ್ಮ ಶಾಸಕರೇ ಹೇಳ್ತಾ ಇದ್ದಾರಲ್ಲ ಕೊಡಿ ರಾಜೀನಾಮೆನ ನಿಮ್ಮ ಶಾಸಕರು ಹೇಳ್ತಿದ್ರು ಒಬ್ಬರ ಇಬ್ಬರ ಮೂರು ಜನನ ಐದು ಜನನ ಹತ್ತು ಜನನ ನಿಮಗೆ ಇದ್ರೆ ಮೊನ್ನೆ ಸಿದ್ದರಾಮಯ್ಯ ಅವ್ರಿಗೆ ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನಾರು ಸ್ವಲ್ಪ ಕಳಕಳಿ ಇದ್ರೆ ಏನಾದ್ರು ಒಂದು ಸ್ವಲ್ಪ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೇದಾಗಬೇಕು ಅನ್ನುವಂಥ ಒಂದು ಅಭಿಮಾನ ಇದ್ದರೆ ಶಾಸಕರ ಅಹವಾಲುಗಳನ್ನು ಎಲ್ಲ ಬಹಿರಂಗಪಡಿಸ್ಬಿಡಿ ನಾನು ಹೌದು ಅಂತೀನಿ ಸಾರ್ವಜನಿಕವಾಗಿ ಒಂದು ಲಕ್ಷ ಜನಕ್ಕೆ ಸೇರಿಸಿ ನಾನು ಸಿದ್ದರಾಮಯ್ಯ ಅವರಿಗೆ ನಾವೇ ಬಿ ಜೆ ಪಿಯಿಂದ ಸನ್ಮಾನ ಮಾಡ್ತೀವಿ ಏನಂತ ಯಾವ್ಯಾವ ಶಾಸಕರು ಅಹವಾಲುಗಳನ್ನು ಕೊಟ್ಟಿದ್ರು ಎಲ್ಲವನ್ನು ಬಹಿರಂಗಪಡಿಸ್ಬಿಡಿ ನಿಮ್ಮ ಸರ್ಕಾರದ ಬಗ್ಗೆ ಯಾರ್ಯಾರು ಏನೇನು ಹೇಳಿದಾರು ಗೊತ್ತಾಗಲಿ ಈ ಕೆಲಸವನ್ನು ಮಾಡಿ ಯಾವ ಮಂತ್ರಿ ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾಗಲಿ ಜನಕ್ಕೆ ಎಲ್ಲವನ್ನು ಬಹಿರಂಗಪಡಿಸಿ ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ರಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಸ್ಥಗಿತವಾಗಿ ಹೋಗ್ಬಿಟ್ಟಿದೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಡ್ರಗ್ಸ್ ಅಂತೂ ಬಿಡಿ ಮುಂಬೈಗೆ ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ಜಿಲ್ಲೆಗಳಿಗೆ ಗುಲ್ಬರ್ಗ ಒಂದು ಕೇಂದ್ರ ಆಗ್ಬಿಟ್ಟಿದೆ ಬ್ಯಾಂಡ್ ಡ್ರಗ್ ಬ್ಯಾಂಡ್ ಡ್ರಗ್ ಸಾಗಾಟ ಆಗ್ತಾ ಇದೆ ಲಕ್ಷಾಂತರ ರೂಪಾಯಿ ಮಾಲ್ ಸಿಗ್ತಾ ಇದೆ ನೂರಿಪ್ಪತ್ತು ಬಾಟ್ಲ್ ಸಿಕ್ಕಿದೆ ಆದ್ರಿಂದ ಇದ್ರ ಬಗ್ಗೆ ಇವೆಲ್ಲ ಏನೇನು ದಂಧೆಗಳಿದ್ದಾವೆ ಇವೆಲ್ಲಕ್ಕೂ ಕಡಿವಾಣ ಹಾಕಬೇಕು ಅಂತಂದರೆ ಮೊದಲು ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಲಿ ಆಮೇಲೆ ಮುಂದಿನ ತನಿಖೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತೀವಿ ನೋವಿನ ವಿಷಯ ದುಃಖದ ವಿಷಯ ಏನಪ್ಪ ಅಂತಂದರೆ ಗುಲ್ಬರ್ಗ ಒಂದು ರೀತಿ ಡ್ರಗ್ ಸಾಗಾಟದ ಕೇಂದ್ರ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಕಲ್ಬುರ್ಗಿ ಜನತೆಗೆ ಭಾಳ ಬೇಜಾರದ ಸಂಗತಿ ಭಾಳ ನೋವಿನ ಸಂಗತಿ ಇಲ್ಲಿನ ಯುವಕರು ಸಾವಿರಾರು ಜನ ಯುವಕರು ಡ್ರಗ್ನ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ ಇದಕ್ಕೆ ಕಾರಣ ಯಾರಪ್ಪ ಅಂತೇಳಿದರೆ ಈ ಸರ್ಕಾರ ಇವರೆಲ್ಲರ ಕಾರಣದಿಂದ ಗುಲ್ಬರ್ಗ ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ದು ಡ್ರಗ್ ಸಾಗಾಟದ ಕೇಂದ್ರ ಆಗ್ತಾ ಇದೆ ಇನ್ನೂ ಭಾಳ ನೋವಿನ ಸಂಗತಿ ಏನಪ್ಪ ಹೇಳಿದ್ರೆ ಅವ್ರ ಶಿಷ್ಯಂದ್ರೆ ಜಿಲ್ಲಾ ಸಚಿವರ ಶಿಷ್ಯಂದ್ರೇನೆ ಈ ಡ್ರಗ್ ಸಾಗಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು ಪರಿಣಾಮವಾಗಿ ಅದೆಷ್ಟು ದಿನಗಳಿಂದ ಈ ರೀತಿ ಸಾಗಾಟವನ್ನ ಮಾಡ್ತಾ ಇದ್ರು ತನಿಖೆಯಿಂದ ಹೊರಗಡೆ ಬರಬೇಕು ಇವರು ಪರಿಣಾಮವಾಗಿ ಕರ್ನಾಟಕ ರಾಜ್ಯದ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಕ್ ಆಗ್ತಾ ಇರಲಿಲ್ಲ ಯಾಕೆ ಅಂದ್ರೆ ತಮ್ಮ ಶಿಷ್ಯಂದ್ರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತಮ್ಮ ಕಾರ್ಯಕರ್ತರನ್ನ ಹೆಂಗ ಅರೆಸ್ಟ್ ಮಾಡಕ್ ಬಿಡ್ತಾರೆ ಅವರ ರಕ್ಷಣೆಯನ್ನ ಕೊಟ್ಟಿದ್ರು ಹಾಗಾಗಿ ಅಕಸ್ಮಾತ್ ಅವ್ರನ್ನ ಅರೆಸ್ಟ್ ಆಗಿಲ್ಲ ಅಂತೇಳಿದ್ರೆ ಇಲ್ಲಿನ ಸಚಿವರೇ ಕಾರಣ ಆಗುತ್ತೆ ಆದ್ದರಿಂದ ಡ್ರಗ್ಸ್ ಸಾಗಾಟ ಕರ್ನಾಟಕ ರಾಜ್ಯ ಸರ್ಕಾರದ ರಕ್ಷಣೆಯಲ್ಲೇ ನಡೀತಾ ಇತ್ತೇನೋ ಅಂತ ಅನ್ನಿಸ್ತಾ ಇದೆ ನಮಗೆ ಇದ್ರ ಬಗ್ಗೆ ತನಿಖೆ ಆಗಬೇಕು ಪೊಲೀಸರೇನು ಕಣ್ಮುಟ್ಕೊಂಡು ಕುಟ್ಕೊಂಡಿದಾರ ಯಾಕೆ ಲಿಂಗರಾಜ್ ಅಣ್ಣಿ ಅವ್ರನ್ನ ಅರೆಸ್ಟ್ ಮಾಡೋಕೆ ಆಗ್ತಿರ್ಲಿಲ್ಲ ಕಣ್ಣಿ ಕಣ್ಣಿ ಲಿಂಗರಾಜ್ ಕಣ್ಣಿ ಲಿಂಗರಾಜ್ ಕಣ್ಣಿನ ಲಿಂಗರಾಜ್ ಕಣ್ಣುನಾ ಪೊಲೀಸರಿಗೆ ಕಣ್ಣಿರ್ಲಿಲ್ವ ಮಂತ್ರಿಗಳಿಗೆ ಕಿವಿ ಇರ್ಲಿಲ್ವಾ ಬುದ್ಧಿ ಇರ್ಲಿಲ್ವಾ ಎಲ್ಲ ಆಗ್ಬಿಟ್ಟಿದ್ಯಾ ಏನೇನು ಎಲ್ಲ ದಂಧೆಗಳು ರಾಜ್ಯದಲ್ಲಿ ಇದ್ದಾವೆ ಅವೆಲ್ಲ ದಂಧೆಗಳು ಕರ್ನಾಟಕ ರಾಜ್ಯ ಕಲ್ಯಾಣ ಕರ್ನಾಟಕದಲ್ಲಿ ನಡೀತಾ ಇದ್ದಾವೆ ಯಾಕೆ ಅಂದ್ರೆ ಅವರಿಗೆ ರಕ್ಷಣೆ ಇದೆ ಮರಳ ದಂಧೆ ನಡೀತಾ ಇದೆ ಭ್ರಷ್ಟಾಚಾರ ನಡೀತಾ ಇದೆ ಡ್ರಗ್ಸ್ ದಂಧೆ ನಡೀತಾ ಇದೆ ರ ರಾಬರಿ ಆಗ್ತಾ ಇದೆ ಗೋಲ್ಡ್ ಕದ್ಕೊಂಡು ಹೋಗ್ತಾ ಇದ್ದಾರೆ ಪಿಸ್ತೂಲನ್ನ ತೋರಿಸಿ ಎದುರಿಸಿ ಕದ್ಕೊಂಡು ಹೋಗ್ತಾ ಇದ್ದಾರೆ ಏನು ನಡೀತಾ ಇದೆ ಹಾಗಾಗಿ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಒಂದು ಅರಾಜಕತೆಯ ಕೇಂದ್ರ ಆಗ್ಬಿಟ್ಟಿತ್ತು ಲೈಕ್ ಪಾಕಿಸ್ತಾನ್ ಹೇಗೆ ಪಾಕಿಸ್ತಾನದಲ್ಲಿ ಅರಾಜಕತೆ ನಡೀತಾ ಇದೆ ಹಂಗೆ ಕರ್ನಾಟಕ ರಾಜ್ಯದಲ್ಲಿ ಅರಾಜಕತೆ ಇದೆ ಸುಮ್ಮನೆ ಭಾಷಣ ಬೌದ್ಧಿಕ್ ಹಂಗಾಗಬೇಕು ಹಿಂಗಾಗಬೇಕು ಅಂತ ಹೇಳೋದು ರೈತರು ಸಾಯ್ತಾ ಇದ್ದಾರೆ ಹಾಗಾಗಿ ನೈತಿಕ ಹೊಣೆ ಹೊತ್ತು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತ ಆಗ್ರಹ ಪಡಿಸ್ತೆ ಇವೆಲ್ಲವೂ ನಡೀತಾ ಇದೆ ಏನು ಇದ್ದೀರಿ ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನೀವು ನೀವೇನೆಲ್ಲ ಪ್ರಪಂಚದಲ್ಲಿ ಆ ರೀ ಆ ರಾಷ್ಟ್ರ ಒಳ್ಳೇದಿದೆ ಈ ರಾಷ್ಟ್ರ ಒಳ್ಳೇದಿದೆ ಆಯ್ತು ನಿಮ್ಮ ಜಿಲ್ಲೆ ಏನಾಗಿದೆ ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಆಗ್ರಹ ಪಡಿಸ್ತೀನಿ ಬೇರೆಯವ್ರು ಯಾರೂ ಇಲ್ಲ ಈ ಜಿಲ್ಲೆಯ ಶಾಸಕರೇ ಹೇಳ್ತಾ ಇದ್ದಾರೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ ಬಹಳ ಹೆಮ್ಮೆ ಅನಿಸುತ್ತೆ ಪಾಪ ಧೈರ್ಯ ಮಾಡಿ ಶಾಸಕರು ಮಾತಾಡ್ತಾ ಇದ್ದಾರೆ ಖುಷಿ ಅನಿಸುತ್ತೆ ಮನೆ ಮನೆ ತೆಗೆದುಕೊಳ್ಳೋಕ್ಕೆ ಲಂಚ ಕೊಡಬೇಕಾಗಿದೆ ಮನೆ ತೆಗೆಸ್ಕೊಳ ಮನೆ ತೆಗೆದುಕೊಳ್ಬೇಕು ಅಂತಂದರೆ ಲಂಚ ಕೊಡಬೇಕಾಗಿದೆ ಸಿದ್ದರಾಮಯ್ಯ ಅವ್ರೇನು ಏನು ಮಾಡಿದರು ಯಾರೋ ಕೆಂಪಯ್ಯ ಅನ್ನೋ ಅಂಥವ್ರು ಒಬ್ಬರು ಕಾಂಟ್ರಾಕ್ಟ್ರು ಕೇಂದ್ರ ಸರ್ಕಾರಕ್ಕೆ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದಕ್ಕೋಸ್ಕರ ಮುಖ್ಯಮಂತ್ರಿಗೆ ರಾಜೀನಾಮೆಯನ್ನು ಕೊಟ್ಟರು ನಿಮ್ಮ ಶಾಸಕರೇ ಹೇಳ್ತಾ ಇದ್ದಾರಲ್ಲ ಕೊಡಿ ರಾಜೀನಾಮೆನ ನಿಮ್ಮ ಶಾಸಕರು ಹೇಳ್ತಿದ್ರು ಒಬ್ಬರ ಇಬ್ಬರ ಮೂರು ಜನನ ಐದು ಜನನ ಹತ್ತು ಜನನ ನಿಮಗೆ ದಮ್ಮಿದ್ರೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನಾರು ಸ್ವಲ್ಪ ಕಳಕಳಿ ಇದ್ದರೆ ಏನಾರು ಒಂದು ಸ್ವಲ್ಪ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯದಾಗಬೇಕು ಅನ್ನುವಂಥ ಒಂದು ಅಭಿಮಾನ ಇದ್ರೆ ಶಾಸಕರ ಅಹವಾಲುಗಳನ್ನು ಎಲ್ಲ ಬಹಿರಂಗಪಡಿಸ್ಬಿಡಿ ನಾನು ಹೌದು ಅಂತೀನಿ ಸಾರ್ವಜನಿಕವಾಗಿ ಒಂದು ಲಕ್ಷ ಜನಕ್ಕೆ ಸೇರಿಸಿ ನಾನು ಸಿದ್ದರಾಮಯ್ಯ ಅವರಿಗೆ ನಾವೇ ಬಿ ಜೆ ಪಿಯಿಂದ ಸನ್ಮಾನ ಮಾಡ್ತೀವಿ ಏನಂತ ಯಾವ್ಯಾವ ಶಾಸಕರು ಅಹವಾಲುಗಳನ್ನು ಕೊಟ್ಟಿದ್ರು ಎಲ್ಲವನ್ನು ಬಹಿರಂಗಪಡಿಸ್ಬೇಡಿ ನಿಮ್ಮ ಸರ್ಕಾರದ ಬಗ್ಗೆ ಯಾರ್ಯಾರು ಏನೇನು ಹೇಳಿದಾರು ಗೊತ್ತಾಗಲಿ ಈ ಕೆಲಸವನ್ನು ಮಾಡಿ ಯಾವ ಮಂತ್ರಿ ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾಗಲಿ ಜನಕ್ಕೆ ಎಲ್ಲವನ್ನು ಬಹಿರಂಗಪಡಿಸಿ ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ರಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಸ್ಥಗಿತವಾಗಿ ಹೋಗ್ಬಿಟ್ಟಿದೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಡ್ರಗ್ಸ್ ಅಂತೂ ಬಿಡಿ ಮುಂಬೈಗೆ ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ಜಿಲ್ಲೆಗಳಿಗೆ ಗುಲ್ಬರ್ಗ ಒಂದು ಕೇಂದ್ರ ಆಗ್ಬಿಟ್ಟಿದೆ ಬ್ಯಾಂಡ್ ಡ್ರಗ್ ಬ್ಯಾಂಡ್ ಡ್ರಗ್ ಸಾಗಾಟ ಆಗ್ತಾ ಇದೆ ಲಕ್ಷಾಂತರ ರೂಪಾಯಿ ಮಾಲ್ ಸಿಗ್ತಾ ಇದೆ ನೂರಿಪ್ಪತ್ತು ಬಾಟ್ಲ್ ಸಿಕ್ಕಿದೆ ಆದ್ರಿಂದ ಇದ್ರ ಬಗ್ಗೆ ಇವೆಲ್ಲ ಏನೇನು ದಂಧೆಗಳಿದಾವೆ ಇವೆಲ್ಲಕ್ಕೂ ಕಡಿವಾಣ ಹಾಕ್ಬೇಕು ಅಂತಂದ್ರೆ ಮೊದಲು ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಲಿ ಆಮೇಲೆ ಮುಂದಿನ ತನಿಖೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೀನಿ ನೋವಿನ ವಿಷಯ ದುಃಖದ ವಿಷಯ ಏನಪ್ಪಾ ಅಂತಂದರೆ ಗುಲ್ಬರ್ಗ ಒಂದು ರೀತಿ ಡ್ರಗ್ ಸಾಗಾಟದ ಕೇಂದ್ರ ಆಗ್ತಾ ಇರತಕ್ಕಂಥದ್ದು ನಮ್ಮ ಕಲಬುರ್ಗಿ ಜನತೆಗೆ ಭಾಳ ಬೇಜಾರದ ಸಂಗತಿ ಭಾಳ ನೋವಿನ ಸಂಗತಿ ಇಲ್ಲಿನ ಯುವಕರು ಸಾವಿರಾರು ಜನ ಯುವಕರು ಡ್ರಗ್ನ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ ಇದಕ್ಕೆ ಕಾರಣ ಯಾರಪ್ಪ ಅಂತ ಹೇಳಿದ್ರೆ ಈ ಸರ್ಕಾರ ಈ ಸಚಿವರು ಇವರೆಲ್ಲರ ಕಾರಣದಿಂದ ಗುಲ್ಬರ್ಗ ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ದು ಡ್ರಗ್ ಸಾಗಾಟದ ಕೇಂದ್ರ ಆಗ್ತಾ ಇದೆ ಇನ್ನೂ ಬಹಳ ನೋವಿನ ಸಂಗತಿ ಏನಪ್ಪಾ ಹೇಳಿದ್ರೆ ಅವ್ರ ಶಿಷ್ಯಂದ್ರೆ ಜಿಲ್ಲಾ ಸಚಿವರ ಶಿಷ್ಯಂದ್ರೇನೆ ಈ ಡ್ರಗ್ ಸಾಗಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು ಪರಿಣಾಮವಾಗಿ ಅದೆಷ್ಟು ದಿನಗಳಿಂದ ಈ ರೀತಿ ಸಾಗಾಟವನ್ನ ಮಾಡ್ತಾ ಇದ್ರೋ ತನಿಖೆಯಿಂದ ಹೊರಗಡೆ ಬರಬೇಕು ಇವರು ಪರಿಣಾಮವಾಗಿ ಕರ್ನಾಟಕ ರಾಜ್ಯದ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡೋಕೆ ಆಗ್ತಾ ಇರಲಿಲ್ಲ ಯಾಕೆ ಅಂದರೆ ತಮ್ಮ ಶಿಷ್ಯಂದರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತಮ್ಮ ಕಾರ್ಯಕರ್ತರನ್ನ ಹೆಂಗೆ ಅರೆಸ್ಟ್ ಮಾಡಕ್ಕೆ ಬಿಡ್ತಾರೆ ಅವರ ರಕ್ಷಣೆಯನ್ನು ಕೊಟ್ಟಿದ್ದರು ಹಾಗಾಗಿ ಅಕಸ್ಮಾತ್ ಅವ್ರನ್ನ ಅರೆಸ್ಟ್ ಆಗಿಲ್ಲ ಅಂತೇಳಿದ್ರೆ ಇಲ್ಲಿನ ಸಚಿವರೇ ಕಾರಣ ಅದಕ್ಕೆ ಆದ್ದರಿಂದ ಡ್ರಗ್ ಸಾಗಾಟ ಕರ್ನಾಟಕ ರಾಜ್ಯ ಸರ್ಕಾರದ ರಕ್ಷಣೆಯಲ್ಲೇ ನಡೀತಾ ಇತ್ತೇನೋ ಅಂತ ಅನ್ನಿಸ್ತಾ ಇದೆ ನಮಗೆ ಇದ್ರ ಬಗ್ಗೆ ತನಿಖೆ ಆಗಬೇಕು ಪೊಲೀಸರೇನು ಕಣ್ಮುಟ್ಕೊಂಡು ಕುಟ್ಕೊಂಡಿದಾರ ಯಾಕೆ ಲಿಂಗರಾಜ್ ಅಣ್ಣಿ ಅವ್ರನ್ನ ಅರೆಸ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ ಕಣ್ಣಿ ಕಣ್ಣಿ ಲಿಂಗರಾಜ್ ಕಣ್ಣಿ ಲಿಂಗರಾಜ್ ಕಣ್ಣಿನ ಲಿಂಗರಾಜ್ ಕಣ್ಣುನ ಪೊಲೀಸರಿಗೆ ಕಣ್ಣಿರಲಿಲ್ವಾ ಮಂತ್ರಿಗಳಿಗೆ ಕಿವಿ ಇರ್ಲಿಲ್ವ ಬುದ್ಧಿ ಇರ್ಲಿಲ್ವ ಎಲ್ಲ ಭ್ರಮಣಿ ಆಗ್ಬಿಟ್ಟಿದ್ಯಾ ಏನೇನು ಎಲ್ಲ ದಂಧೆಗಳು ರಾಜ್ಯದಲ್ಲಿ ಇದಾವೆ ಅವೆಲ್ಲ ದಂಧೆಗಳು ಕರ್ನಾಟಕ ರಾಜ್ಯ ಕಲ್ಯಾಣ ಕರ್ನಾಟಕದಲ್ಲಿ ನಡೀತಾ ಇದ್ದಾವೆ ಯಾಕೆ ಅಂದ್ರೆ ಅವ್ರಿಗೆ ರಕ್ಷಣೆ ಇದೆ ಮರಣ ದಂಧೆ ನಡೀತಾ ಇದೆ ಭ್ರಷ್ಟಾಚಾರ ನಡೀತಾ ಇದೆ ಡ್ರಗ್ಸ್ ದಂಧೆ ನಡೀತಾ ಇದೆ ರ ಹಗಲತ್ನಲ್ಲಿ ರಾಬರಿ ಆಗ್ತಾ ಇದೆ ಗೋಲ್ಡ್ ಹೋಗ್ತಾ ಇದ್ದಾರೆ ಪಿಸ್ತೂಲನ್ನು ತೋರಿಸಿ ಎದುರಿಸಿ ಹೋಗ್ತಾ ಇದ್ದಾರೆ ಏನು ನಡೀತಾ ಇದೆ ಹಾಗಾಗಿ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಒಂದು ಅರಾಜಕತೆಯ ಕೇಂದ್ರ ಆಗ್ಬಿಟ್ಟಿದೆ ಲೈಕ್ ಪಾಕಿಸ್ತಾನ್ ಹೇಗೆ ಪಾಕಿಸ್ತಾನದಲ್ಲಿ ಅರಾಜಕತೆ ನಡೀತಾ ಇದೆ ಹಂಗೆ ಕರ್ನಾಟಕ ರಾಜ್ಯದಲ್ಲಿ ಅರಾಜಕತೆ ಇದೆ ಸುಮ್ಮನೆ ಭಾಷಣ ಬೌದ್ಧಿಕ್ ಹಂಗಾಗಬೇಕು ಹಿಂಗಾಗಬೇಕು ಅಂತ ಹೇಳೋದು ರೈತರು ಸಾಯ್ತಾ ಇದ್ದಾರೆ ಹಾಗಾಗಿ ನೈತಿಕ ಹೊಣೆ ಹೊತ್ತು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತ ಆಗ್ರಹ ಪಡಿಸ್ತಾರೆ ಇವೆಲ್ಲವೂ ನಡೀತಾ ಇದೆ ಏನು ಮಾಡ್ತಾ ಇದ್ದೀರಿ ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತೇನೆ ನೀವೇನೆಲ್ಲ ಪ್ರಪಂಚದಲ್ಲಿ ಆ ರೀ ಆ ರಾಷ್ಟ್ರ ಒಳ್ಳೇದಿದೆ ಈ ರಾಷ್ಟ್ರ ಒಳ್ಳೇದಿದೆ ಆಯ್ತು ನಿಮ್ಮ ಜಿಲ್ಲೆ ಏನಾಗಿದೆ ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಆಗ್ರಹಪಡಿಸ್ತೀನಿ ಬೇರೆಯವರು ಯಾರೂ ಇಲ್ಲ ಈ ಜಿಲ್ಲೆಯ ಶಾಸಕರೇ ಹೇಳ್ತಾ ಇದ್ದಾರೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ ಬಹಳ ಹೆಮ್ಮೆ ಅನ್ಸುತ್ತೆ ಪಾಪ ಧೈರ್ಯ ಮಾಡಿ ಶಾಸಕರು ಮಾತಾಡ್ತಾ ಇದ್ದಾರೆ ಖುಷಿ ಅನ್ಸುತ್ತೆ ಮನೆ ಮನೆ ತೆಗೆದುಕೊಳ್ಳಕ್ಕೆ ಲಂಚ ಕೊಡಬೇಕಾಗಿದೆ ಮನೆ ತೆಗೆದ್ಕೊಳ್ತ ಮನೆ ತೆಗೆದುಕೊಳ್ಬೇಕು ಅಂತಂದ್ರೆ ಲಂಚ ಕೊಡಬೇಕಾಗಿದೆ ಸಿದ್ದರಾಮಯ್ಯ ಅವರು ಏನು ಏನ್ ಮಾಡಿದ್ರು ಯಾರೋ ಕೆಂಪಯ್ಯ ಅನ್ನೋ ಅಂಥವ್ರು ಒಬ್ಬರು ಕಾಂಟ್ರಾಕ್ಟ್ರು ಕೇಂದ್ರ ಸರ್ಕಾರಕ್ಕೆ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದಕ್ಕೋಸ್ಕರ ಮುಖ್ಯಮಂತ್ರಿಗೆ ರಾಜೀನಾಮೆಯನ್ನು ಕೊಟ್ಟರು ನಿಮ್ಮ ಶಾಸಕರೇ ಹೇಳ್ತಾ ಇದ್ದಾರಲ್ಲ ಕೊಡಿ ರಾಜೀನಾಮೆನ ನಿಮ್ಮ ಶಾಸಕರು ಹೇಳ್ತಿದ್ರು ಒಬ್ರ ಇಬ್ಬರ ಮೂರು ಜನನ ಐದು ಜನನ ಹತ್ತು ಜನನ ನಿಮಗೆ ದಮ್ಮಿದ್ರೆ ಮೊನ್ನೆ ಸಿದ್ದರಾಮಯ್ಯ ಅವ್ರಿಗೆ ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನಾರು ಸ್ವಲ್ಪ ಕಳಕಳಿ ಇದ್ರೆ ಏನಾರು ಒಂದು ಸ್ವಲ್ಪ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೇದಾಗಬೇಕು ಅನ್ನುವಂಥ ಒಂದು ಅಭಿಮಾನ ಇದ್ದರೆ ಶಾಸಕರ ಅಹವಾಲುಗಳನ್ನು ಎಲ್ಲ ಬಹಿರಂಗಪಡಿಸ್ಬಿಡಿ ನಾನು ಹೌದು ಅಂತೀನಿ ಸಾರ್ವಜನಿಕವಾಗಿ ಒಂದು ಲಕ್ಷ ಜನಕ್ಕೆ ಸೇರಿಸಿ ನಾನು ಸಿದ್ದರಾಮಯ್ಯ ಅವರಿಗೆ ನಾವೇ ಬಿ ಜೆ ಪಿಯಿಂದ ಸನ್ಮಾನ ಮಾಡ್ತೀವಿ ಏನಂತ ಯಾವ್ಯಾವ ಶಾಸಕರು ಅಹವಾಲುಗಳನ್ನು ಕೊಟ್ಟಿದ್ರು ಎಲ್ಲವನ್ನು ಬಹಿರಂಗಪಡಿಸ್ಬಿಡಿ ನಿಮ್ಮ ಸರ್ಕಾರದ ಬಗ್ಗೆ ಯಾರ್ಯಾರು ಏನೇನು ಹೇಳಿದರು ಗೊತ್ತಾಗಲಿ ಈ ಕೆಲಸವನ್ನು ಮಾಡಿ ಯಾವ ಮಂತ್ರಿ ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾಗ್ಲಿ ಜನಕ್ಕೆ ಎಲ್ಲವನ್ನು ಬಹಿರಂಗಪಡಿಸಿ ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ರಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಸ್ಥಗಿತವಾಗಿ ಹೋಗ್ಬಿಟ್ಟಿದೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಡ್ರಗ್ಸ್ ಅಂತೂ ಬಿಡಿ ಮುಂಬೈಗೆ ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ಜಿಲ್ಲೆಗಳಿಗೆ ಗುಲ್ಬರ್ಗ ಒಂದು ಕೇಂದ್ರ ಆಗ್ಬಿಟ್ಟಿದೆ ಬ್ಯಾಂಡ್ ಡ್ರಗ್ ಬ್ಯಾಂಡ್ ಡ್ರಗ್ ಸಾಗಾಟ ಆಗ್ತಾ ಇದೆ ಲಕ್ಷಾಂತರ ರೂಪಾಯಿ ಮಾಲ್ ಸಿಗ್ತಾ ಇದೆ ನೂರಿಪ್ಪತ್ತು ಬಾಟ್ಲ್ ಸಿಕ್ಕಿದೆ ಆದ್ರಿಂದ ಇದ್ರ ಬಗ್ಗೆ ಇವೆಲ್ಲ ಏನೇನು ದಂಧೆಗಳಿದ್ದಾವೆ ಇವೆಲ್ಲಕ್ಕೂ ಕಡಿವಾಣ ಹಾಕಬೇಕು ಅಂತಂದರೆ ಮೊದಲು ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಲಿ